ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥ ಗ್ರೂಪ್ಸ್ ಇದೆ. ಸೊ ಈಗ ಒಂದು ಮೆಸೇಜ್, ಯಾಕಂದ್ರೆ ಡಿಫ್ರೆಂಟ್ ವೇ ಫಾಲೋ ಮಾಡ್ತಾರೆ, ನಿಮ್ಮ ಒಂದ್ ಕಡೆ ಅವ್ರನ್ನೊಂದ್ ಕಡೆ ಫಾಲೋ ಮಾಡ್ತಾರೆ. ಸೊ ನಿಮ್ಮಲ್ಲಿ ಯಾವ್ದೋ ಮದುವೆ ಆದಂತ ಕುಟುಂಬ ಏನೋ ಚಿಕ್ಕ ಪುಟ್ಟ ಕಿತ್ತಾಟಗಳು ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಚಿಕ್ಕ ಪುಟ್ಟ ವಿಚಾರಗಳಿಗೆ ಬಂದಾಗ ಸೊ ಈ ತರದ ಒಂದು ಡಿಸಿಷನ್ಗಳು ಬೇಕು ಅಂತಿರೋ ಬೇಡ ಅಂತೀರೋ? ಯಾಕಂದ್ರೆ ಈ ತರದ ಡಿಸಿಷನ್ ಬಟ್ ಅಂದ್ರೆ ನಿಮ್ಮಲ್ಲಿ ಯಾಕೆ ದೊಡ್ಡದು ಮಾಡ್ಕೊಳ್ಳೋದು, ಯಾಕೆ ಇದರಲ್ಲಿ ಇಲ್ಲಿಗೆ ಎಂಡ್ ಮಾಡ್ಕೊಂಡು ಡಿವೋರ್ಸ್ ತಗೊಂಡು ನಾವಿಬ್ರು ಫ್ರೆಂಡ್ಲಿ ಆಗಿ ಇರೋಣ ಅಂತಕ್ಕಂಥ ಒಂದು ಮೆಸೇಜ್ ಕೊಡ್ತಾ ಇದ್ದೀರಾ ಲೈಕ್ ನಿಮ್ಮ ಫಾಲೋವರ್ಸ್?
ಸರ್, ಏನ್ ಗೊತ್ತಾ, ಅವ್ರು ಎಷ್ಟೊಂದ್ ಜನ ಕಪಲ್ಸ್ ಅವ್ರ ಅವ್ರ ಲೈಫ್ ಅವ್ರವ್ರಿಗೆ ಗೊತ್ತಿರತ್ತೆ ಹೇಗಿರತ್ತೆ ಅಂತ. ನಾವ್ ಯಾರಿಗೂ ನೀವು ಡಿವೋರ್ಸ್ ತಗೊಳ್ಳಿ, ಫ್ರೆಂಡ್ಲಿಯಾಗಿ ಡಿವೋರ್ಸ್ ಕೊಡಿ ಅಂತ ಎಲ್ಲೂ ಮೆಸೇಜ್ ಕೊಡ್ತಾ ಇಲ್ಲ. ಅಥವಾ ನಮ್ಮ ಇಂಟೆನ್ಷನ್ ಕೂಡ ಅದಲ್ಲ. ಇವಾಗ ಅವರು ಅವ್ರ ಲೈಫ್ನ ಸಾಲ್ವ್ ಮಾಡ್ಕೊಂಡು ಅವ್ರ ಮುಂದೆ ಹೋಗೋದಂದ್ರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರ ಅವ್ರ ಲೈಫ್ನ ಹೇಗೆ ತಗೊಂಡು ಹೋಗ್ತಾರೆ ಅದು ಅವ್ರ ಇಂಡಿವಿಜುವಲ್ ಥಿಂಕಿಂಗ್.
ಅಂದ್ರೆ ನಿಮ್ಗೆ ಸಾಲ್ವ್ ಮಾಡ್ಕೊಳಕ್ ಆಗ್ತಿರುವಂತ ಪ್ರಾಬ್ಲಮ್ ಆಯ್ತಾ ಹೇಗೆ?
Just compatibility. ಇವಾಗ ನೀನು chandan ಕಾಫಿ ಇಷ್ಟ, ನನಗೆ ಟೀ ಇಷ್ಟ, ನಾವಿಬ್ರು ಕಾಫಿನೇ ಕುಡಿ ಅಂತ ಅವ್ರು ನನಗೆ ಫೋರ್ಸ್ ಮಾಡೋಕ್ಕಾಗಲ್ಲ, ಅಥವಾ ಅವ್ರು ನೀನ್ ಟೀನೇ ಕುಡಿ ಅಂತ ನಾನು ಅವ್ರಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ. ಆ ಥರ ಫೋರ್ಸ್ ಮಾಡಿ ಏನಾದ್ರು ಮಾಡಿದ್ರೆ ಮನ್ಸಿಗೆ ಬೇಜಾರಾಗಿರುತ್ತೆ, ಮೆಂಟಲ್ ಹೆಲ್ತ್ ಬೇಜಾರಾಗುತ್ತೆ. ಬಟ್ ಅದೇ ನಮ್ಮ ಇಂಡಿವಿಜುವಲ್ ಆಗಿ ನಮ್ಮ ನಮ್ಮ ಥಿಂಕಿಂಗ್ ಆಗಲಿ ಯೋಚನೆ ಮಾಡಕ್ ಬಿಟ್ರೆ ನಮಗೂ ಮನ್ಸಿಗೆ ಖುಷಿ ಅನ್ನೋದೊಂದಿರತ್ತೆ. ನಾನು ಏನಕ್ಕೆ ಕಾಫಿ ಟೀ ಎಕ್ಸಾಂಪಲ್ ಅಂದ್ರೆ ಸುಮ್ಮನೆ ಎಕ್ಸಾಂಪಲ್ ಕೊಡ್ತಿರೋದು, ನಮ್ಮ ನಮ್ಮ ಲೈಫಲ್ಲಿ.
ಇಲ್ಲ, ಚೆಕ್ ಅದೇ ಕಾಫಿ ಟೀ ಅವ್ರು ಹೇಳಿದ್ರು. ಇನ್ನೊಂದು ಹೇಳ್ತೀನಿ. ಅಂದ್ರೆ ಇನ್ಕಂಪ್ಯಾಟಬಿಲಿಟಿ ಅಂದ್ರೆ ಹೊಂದಾಣಿಕೆ ಆಗದೆ ಇರೋದು ಅಂತ ಹೇಳಿದ್ರೆ, ಇವಾಗ ನನಗೆ ಬೆಳಗ್ಗೆ ನಾನು ಬೇಗ ಎಚ್ಚರ ಆಗೋದು ನನ್ನ ಒಂದು ಜೀವನ ಶೈಲಿ. ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ, ಅರ್ಲಿ ಮಲ್ಕೊಳ್ತೀನಿ. ಸೊ ಇವರು ಲೇಟಾಗಿ ಮಲ್ಕೊಳ್ತಾರೆ ಮತ್ತೆ ಲೇಟಾಗಿ ಏಳ್ತಾರೆ. ಸೊ ಈ ರೀತಿಯಾದಂತ ಫಸ್ಟ್ ಇಲ್ಲಿಂದಾನೇ ಶುರುವಾಯ್ತು. ಸೊ ಇವಾಗ ಈ ತರ ಏನಾದಾಗ ನಮ್ಮಿಬ್ರಿಗೆ ಒಬ್ರಿಗೊಬ್ರು ಟೈಮೇ ಕೊಡಕ್ ಆಗ್ತಾ ಇರ್ಲಿಲ್ಲ. ಓ ನಾ you she's a night person, ನಾನು ಮಾರ್ನಿಂಗ್ ಪರ್ಸನ್. ಸೊ ಇಲ್ಲಿಂದ ಸ್ಟಾರ್ಟ್ ಆಗಿ ಹಲವಾರು ವಿಚಾರಕ್ಕೆ ನಾನು ಅವಾಗಲೇ ಫಸ್ಟಿಗೆ ನಾನು ಮೊದಲಿಗೆ ಹೇಳ್ದಂಗೆ ಇಬ್ಬರ ಒಂದು ಜೀವನ ಮತ್ತು ಜೀವನ ಶೈಲಿ, ನಾವು ಜೀವನನ ಅರ್ಥ ಮಾಡ್ಕೊಂಡಿರುವಂತಹ ವ್ಯಾಖ್ಯಾನ ಬೇರೆ ಬೇರೆ ಇತ್ತು. ಸೊ ಹಾಗಾಗಿ ಅದಕ್ಕೆ ರೆಸ್ಪೆಕ್ಟ್ ಮಾಡಿ ಇವತ್ತು ಈ ಒಂದು ಡಿಸಿಷನ್ಗೆ ಬಂದಿರೋದು. ಮತ್ತೆ ಅದನ್ನೇ ಮತ್ತೆ ನಾನ್ ಇನ್ನೊಂದ್ಸಲ ಮತ್ತೆ ರಿಪೀಟ್ ಮಾಡ್ಬೇಕಾಗತ್ತೆ ಇನ್ನೇನೇ ಕ್ವಶನ್ಸ್ ಬಂದ್ರು. ಸೊ ದಯವಿಟ್ಟು ಇವಾಗ ನಾವು ಆಲ್ರೆಡಿ ಅದ್ ಮುಗ್ದು ಹೋಗಿದೆ, ಇವಾಗ ಡಿವೋರ್ಸ್ ಆಲ್ರೆಡಿ ಸಿಕ್ಕಿದೆ. ನಿಮ್ ಮುಂದೆ ನಾವು ಕ್ಲಾರಿಟಿ ಕೊಡ್ಬೇಕಾಗಿತ್ತು. ಇದನ್ನ ನಾವು ನಮ್ಮಿಂದನೇ ನಮ್ಮ ಒಂದು ಈ ಪ್ರೆಸ್ ಮೀಟ್ ಮುಖಾಂತರನೇ ತಿಳಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಇವತ್ತು ಈ ಪ್ರೆಸ್ ಮೀಟಿಗೆ ಬಂದಿದ್ದೀವಿ. ಇನ್ನಷ್ಟು ಹೇಳ್ಕೊಳ್ಬಾರ್ದೇ ಇರುವಂತ ಅಂತ ವಿಚಾರ ಏನಿಲ್ಲ, ಅಂತ ಕೆಟ್ಟ ವಿಚಾರಗಳು ಆ ತರದ್ ಏನು ಅಂತದೇನು ಇಲ್ಲ. ಸೊ ಹಾಗೆ ಖಾಸಗಿ ವಿಚಾರಗಳನ್ನ ನಾನು ಎಲ್ಲಾರ ಮುಂದೆ ಬಹಿರಂಗವಾಗಿ ನಾನು ತಿಳಿಸೋಕ್ಕೂ ನನ್ಗೆ ಮನ್ಸಿಲ್ಲ. ಸೊ ಹಾಗಾಗಿ ದಯವಿಟ್ಟು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದು, ಒಂದು ನಮ್ಮ ಒಂದು ಖಾಸಗಿ ವಿಚಾರನ ನಮ್ಮಲ್ಲಿಯೇ ಅದು ಇರ್ಲಿಕ್ಕೆ ಬಿಡಿ ಅಂತ ಕೇಳ್ಕೊಳ್ತೀನಿ.
ನಿಮ್ ಮನೆಯವ್ರ ಜೊತೆಗೆ, ಹಿರಿಯರ ಜೊತೆಗೆ, ತಂದೆ ತಾಯಿ ಜೊತೆಗೆ ಅದು ಮಾತಾಡಿ ಸಮಸ್ಯೆ ಬಗೆಹರಿಸಬಹುದಾಗಿತ್ತ ಅಂತ ಹೇಳಿ.
ಎಲ್ಲಾರ ಹತ್ರ ಮಾತಾಡಾಗಿತ್ತು. ಎಲ್ಲ ಅವ್ರ ಫ್ಯಾಮಿಲಿ, ಅವ್ರ ಪೇರೆಂಟ್ಸು, ನಮ್ಮ ಫ್ಯಾಮಿಲಿ, ನಮ್ಮ ಪೇರೆಂಟ್ಸು ಎಲ್ಲರೂ ಸುಮಾರು ಒಂದು ವರ್ಷಕ್ಕೂ ಹೆಚ್ಚು ಹಿಂದೆಯಿಂದಾನೇ ನಾವು ಈ ಮಾತುಗಳನ್ನ ಆಡಿ ಕೊನೆದಾಗಿ ಯಾವುದೇ ರೀತಿಯ ಕಾನ್ಫ್ಲಿಕ್ಟ್ ಇಲ್ದಲೆ ಪರಸ್ಪರ ಜಗಳ ಆಡ್ಕೊಂಡು ಸಾಕಷ್ಟು ನೋಡ್ತೀವಿ. ಸಾಕಷ್ಟು ಕೇಸ್ಗಳಲ್ಲಿ ಅವ್ರಿಗೆ ಅವ್ರ ಮೇಲೆ ಇವ್ರು ಅಲಿಗೇಷನ್ ಮಾಡಿ, ಇವ್ರ ಮೇಲೆ ಅವ್ರು ಅಲಿಗೇಷನ್ ಮಾಡಿ, ಬೀದಿ ರಂಪಾಟ ಮಾಡಿ, ಅದಕ್ಕೊಂದು ಲಾಸ್ಟಿಗೆ ಫೈನಲ್ ಆಗಿ ಡಿವೋರ್ಸ್ ತಗೊಳ್ತಾರೆ. ಸೊ ಅದ್ ಯಾವ ರೀತಿ ಆಗೋದ್ ಬೇಡ. ನಾವ್ ಯಾವ ರೀತಿ ಮದ್ವೆ ಆಗ್ಬೇಕಾದ್ರೆ ಒಂದು ಖುಷಿಯಾಗಿ ಮದ್ವೆ ಆದ್ವಿ, ಸೊ ಬಿಟ್ಟೋಗ್ಬೇಕಾದ್ರೂ ಆ ಒಂದು ಮನಸ್ಥಿತಿಯಲ್ಲೇನೆ ನಾವ್ ಎಂಡ್ ಮಾಡೋಣ ಅಂತ ಅನ್ಕೊಂಡು ಈ ತರ ಮಾಡಿ.
chandan, ಇವಾಗ ಲೈಫ್ ಅಂದ್ರೆ ಒಂಥರ ಕಿರಿಕಿರಿಗಳೆಲ್ಲ ಇದ್ದೇ ಇರುತ್ತೆ. ಈಗ ಹೇಳಿದ್ರೆ 8,000 ಕೇಸು ಆಲ್ರೆಡಿ ವರ್ಷಕ್ಕೆ ಆಗ್ತಾ ಇದೆ. ಆ ಥರ ಸೆಲೆಬ್ರಿಟಿಗಳೇ ಆದಾಗ ಸಾಮಾನ್ಯ ಜನರ ಸ್ಥಿತಿಗಳೇನು? ಅವ್ರ ಮನಸ್ಸೇನು ಅವರೇ ಮಾಡ್ಕೊಳ್ತಾರೆ.
ಸರ್, ಇಲ್ಲ, ಸೆಲೆಬ್ರಿಟಿ ಸಾಮಾನ್ಯ ಜನ ಅಂತ ನಾನು ಒಪ್ಪೋದೇ ಇಲ್ಲ ಸರ್. ನಾವು ಸಾಮಾನ್ಯ ಜನನೇ, ನಾವು ಎಲ್ಲರಂತೆ ನಾವು ಮನುಷ್ಯರು. ಎಲ್ಲರಿಗೆ ಯಾವ ರೀತಿ ಫೀಲಿಂಗ್ಸ್ ಇರುತ್ತೆ ನಮಗೂ ಅದೇ ರೀತಿ ಫೀಲಿಂಗ್ಸ್ ಇರುತ್ತೆ. ನಮಗೂ ಅಳು ಬರುತ್ತೆ, ನಮಗೂ ನೋವಾಗುತ್ತೆ, ನಮಗೂ ಮನಸ್ಸಿಗೆ ಈ ತರ ವಿಚಾರಗಳಾದಾಗ ತುಂಬಾನೇ ನಮಗೂ ಅಪ್ಸೆಟ್ ಆಗ್ತೀವಿ ನಾವು ಕೂಡ. ಸೊ ಹಾಗಾಗಿ ನಮ್ಮನ್ನು ಕೂಡ ಎಲ್ಲರಂತೆ ಮನುಷ್ಯರಾಗೇನೆ ನಮ್ಮನ್ನು ನೋಡಿ. ಸೆಲೆಬ್ರಿಟಿ ಅಂದಾಗ ಹೌದು, ಒಂದ್ ಸೆಲೆಬ್ರಿಟಿ ಸ್ಟೇಟಸ್ ಅಂದಾಗ ಒಂದಷ್ಟು ಜವಾಬ್ದಾರಿಗಳಿರುತ್ತೆ. ಬಟ್ ಸ್ಟಿಲ್ ಪರಿಸ್ಥಿತಿ ಕೈ ಮೀರಿ ಹೋದಾಗ ಅದನ್ನ ಮತ್ತೆ ಒಂದು ಕಷ್ಟದಲ್ಲಿ ಅದನ್ನ ಹಿಡಿದಿಟ್ಕೊಳ್ಳೋದಿದೆ ಅಲ್ವಾ, ಅದು ಯಾರಿಗೂ ಬೇಡ ಸರ್ ಅದು. ಅದಕ್ಕೋಸ್ಕರ ನ್ಯಾಯಾಲಯ ನಮ್ಗೆ ಕಾನೂನುಬದ್ಧವಾಗಿ ಏನು ಪ್ರೊಸೀಜರ್ನ ಫಾಲೋ ಮಾಡಕ್ ಹೇಳ್ತು, ಆ ಪ್ರೊಸೀಜರ್ನೆಲ್ಲ ಫಾಲೋ ಮಾಡಿದ್ವಿ. ಆ ಪ್ರೊಸೀಜರ್ ಫಾಲೋ ಮಾಡಾದ್ಮೇಲೆ ನಮ್ಗೆ ಫೈನಲ್ ಆಗಿ ಡಿವೋರ್ಸ್ ಸಿಕ್ಕಿದೆ.
ಸರ್, ನೀವಿನ್ನೂ ಅಷ್ಟೆಲ್ಲ ನಾವು ಹೇಳಿದ್ರು ಹೆಸರನ್ನ, ಆ ವ್ಯಕ್ತಿ ಹೆಸರು ಹೇಳ್ತಾನೆ ಇಲ್ಲ. ಆ ವ್ಯಕ್ತಿ ನಿಮ್ಮ ವೈಯಕ್ತಿಕ ವಿಚಾರ ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ವಿಚಾರ ಬಂದಾಗೂ ಕೂಡ ಸಾಕಷ್ಟು ವಿಚಾರಗಳು, ಅಂದ್ರೆ ಆತನಿಗೆ ಸಂಬಂಧಪಟ್ಟದ ವಿಚಾರಗಳಿಗೂ ಕೂಡ ಪ್ರತಿಕ್ರಿಯೆ ಕೊಡುವಂತಹ ಚಾಳಿಯನ್ನ ಆ ವ್ಯಕ್ತಿ ಇಟ್ಕೊಂಡಿದ್ದಾರೆ. ಆ ವ್ಯಕ್ತಿ ಹೆಸರನ್ನು ನೀವು ಯಾಕೆ ಎಲ್ಲೂ ಮೆನ್ಷನ್ ಮಾಡ್ತಾ ಇಲ್ಲ?
ಇದೊಂದು ಎಚ್ಚರಿಕೆ ಆಗುತ್ತೆ ಇನ್ನೊಂದು ಇನ್ನಷ್ಟು
ಎಚ್ಚರಿಕೆ ಆಗುತ್ತೆ. ಯಾಕಂದ್ರೆ ಕನ್ನಡ ಚಿತ್ರರಂಗದ
ಇಂಟರ್ವ್ಯೂ
ಲೈಫ್ ಮಾಡ್ಬೇಕು, ಅದೇ
ವಿಚಾರದಲ್ಲಿ
ಬಂದಿದ್ದಾರಲ್ಲ, ಅವ್ರು ಯಾರು?
ಅಲ್ಲ, ಗೊತ್ತಿರುವಂತ ವಿಚಾರ.
ಸಾಕಷ್ಟು ಬಾರಿ ಮೂಗು ತೂರಿಸುವಂತ ಕೆಲಸ ಮಾಡ್ತಾರೆ.
ಈಗ ನೀವು ಹೇಳ್ದಾಗ್ಲೇ ಗೊತ್ತು. ಈಗ ಅದೆಲ್ಲ ವಿಚಾರ ಹೇಳಿದ್ ಯಾರು ಅನ್ನೋದು ಎಲ್ಲರೂ ನೋಡಿರುವಂತ ವಿಚಾರ.
ಸೊ ಅದು ನೀವ್ ಹೇಳೋದ್ರಿಂದ ಒಂದು ಇಂಡಸ್ಟ್ರಿ ವಿಚಾರ ಬಂದಾಗ ಯಾಕೆ ಆ ಮನುಷ್ಯ ಆ ತರ ಬರ್ತಾರೆ?
ಅದ್ರಲ್ಲಿ ಏನಿಲ್ಲ ಬಿಡಿ, ಸೋಷಿಯಲ್ ಮೀಡಿಯಾ ಕೊಡುವಂಥದ್ದು ಏನಿಲ್ಲ.
ಆ ತರ ಆ ವ್ಯಕ್ತಿ ಯಾವ್ದು ಪ್ರೊಡ್ಯೂಸರ್ ಅಲ್ಲ, ಡೈರೆಕ್ಟರ್ ಅಲ್ಲ.
ನೀವು ಇಷ್ಟು ದಿನ ಇಂಡಸ್ಟ್ರಿ ವಿಚಾರ ಬರ್ತಿದ್ರೆ ಈಗ ಪರ್ಸನಲ್ ಲೈಫ್ ಬರ್ತಾ ಇದ್ದಾರೆ. ನೀವು ಹೇಳೋದ್ರಿಂದ
ಈಗ ಇಂಡಸ್ಟ್ರಿಗೆ ಇದ್ದವ್ರು ಈಗ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ಇವತ್ತು ನೀವು, ನಾಳೆ ಇನ್ನೊಬ್ರು, ನಾಡಿದ್ದು ಇನ್ನು ಮತ್ತೊಬ್ರು.
ಅಲ್ಲ, ಅಷ್ಟು ಓಪನ್ ಆಗಿ ಸುಳ್ಳು ಹೇಳ್ತಾರೆ ಅನ್ನೋದು ನೀವು ಹೇಳ್ತಾರೆ.
ಅವನು ಯಾರು ಮಾತಾಡೋಕೆ?
ನಿಮ್ಗೆ ಫೋನ್ ಮಾಡಿಲ್ಲ, ಹೇಳಿಲ್ಲ ಅಂದ್ಮೇಲೆ
ನೀವ್ಯಾಕೆ ಪ್ರವೇಶ ಕೇಸ್ ಹಾಕ್ತೀರಾ?
ಸೊ ನಿಮ್ಮ ಆತ್ಮೀಯ ಅಂತ ಹೇಳಿದಾರೆ ಅಂತ ನೀವ್ ಹೇಳಿದ್ರೆ, ನೀವು ನೋಡಿದ್ರೆ ನಮ್ಗೆ ಆತ ಯಾರು ಅನ್ನೋದೇ
ಯಾಕೆ ನಮ್ಮ ಮೇಲೆ ಯಾಕೆ ಹಾಕ್ಬಾರ್ದು ನೀವು?
ಅವ್ರು ತುಂಬಾ ಕನ್ಸರ್ನ್ ಸರ್, ಅವ್ರು ತುಂಬಾ ಕನ್ಸರ್ನ್ ಇದೆ ಅವ್ರಿಗೆ ನಿಮ್ಮ ಮೇಲೆ.
ಗೊತ್ತಿಲ್ಲ ಅಂತ ಇದ್ರಲ್ಲ. ಸೊ ಈ ತರದ ಒಂದು ವಿಚಾರ ಬಂದಾಗ ಎಚ್ಚರಿಕೆ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ಅವರು ಬೇರೆ ತರದಲ್ಲಿ ಅಟ್ಯಾಕ್ ಮಾಡ್ತಾರೆ.
ಆಮೇಲೆ ಅವ್ರು ಮೆನ್ಷನ್ ಮಾಡಿದ್ದಾರೆ ಸರ್, ಅಮೆರಿಕಾಗ್
ಆ ವ್ಯಕ್ತಿ ತುಂಬಾ ಕನ್ಸರ್ನ್ ಇದೆ ಸರ್.
ಅವ್ರು ಕೊಟ್ರೆ ಇಂಟರ್ವ್ಯೂ ಕೊಟ್ಟೆ ಜಾಸ್ತಿ ಇದೆ ನಿಮ್ಮ ಹತ್ರ.
ಹೋಗುವಾಗ ಯಾಕೆ ಒಬ್ನೇ ಹೋದೆ ಅಂತ ಕೇಳ್ದೆ ಅಂತ ನಿಮ್ಮನ್ನ ನೀವು ಪ್ರಶ್ನೆ ಮಾಡಿದ್ರಂತೆ, ಯಾಕೆ ಅವ್ರನ್ನ ಬಿಟ್ಟು ಹೋದೆ ಅಂತ.
ಹಾ,
ಆ ಟೈಮಲ್ಲಿ ಅವ್ರೆಲ್ಲೋ ಬೇರೆ ಕಡೆ ಟ್ರಿಪ್ ಹೋದ್ರಂತ, ಆ ತರ ಎಲ್ಲ ಹರಡೋದ್ರಿಂದ ಈಗ ನೀವು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀರಾ. ಬಟ್ ಇವಾಗ ನಿಮ್ಮನ್ನ ಇಷ್ಟಪಡುವಂತ ಜನ ತುಂಬಾ ಇದ್ದಾರೆ ಈ ಜೋಡಿನ. ಸೊ ಅದಕ್ಕೋಸ್ಕರ ನೀವು ಹೇಳಿದ್ರೆ ಸೂಕ್ತ ಅಂತ ಅನ್ಸುತ್ತೆ.
ನೀವ್ ಹೇಳಲಿಲ್ಲ ಅಂದ್ರೆ ಅವಾಗ್ಲೇ ಹೇಳಿದ್ರಲ್ಲ, ನಿಮ್ಮ
ಹೌದು.
ಅಲ್ಲ, ಸರ್,
ಸೋಷಿಯಲ್ ಮೀಡಿಯಾ ಪೇಜ್ ಅಲ್ಲಿ
ಅದು ನಿಜ
ಆ
1 ಲಕ್ಷ
ಆಗುತ್ತಲ್ಲ
ವ್ಯಕ್ತಿ ಹೇಳೋದ್ರಲ್ಲಿ ಕಾನ್ಫಿಡೆನ್ಸ್ ಇದೆ, ಆ ವ್ಯಕ್ತಿ ಹೇಳೋದ್ರಲ್ಲಿ ನಿಜ ಇದೆ ಅಂತ
ಓಡಿರೋದು ಅದೇ ವಿಚಾರ ಬೇರೆ ಕಡೆ 10 ಲಕ್ಷ ಹೋಗುತ್ತೆ.
ಇಲ್ಲ, niveditha ಅವ್ರೆ, ನೀವ್ ಹೇಳಿ, ಯಾಕಂದ್ರೆ ನಿಮ್ ಬಗ್ಗೆ ಅವ್ರು ಮಾತಾಡಿರೋದು.
ಹೇಳಿ ಅನ್ಸುತ್ತೆ ಅವ್ರು ಹೇಳುವಾಗ. ನೀವು ಸುಳ್ಳಾದ್ರೆ ಅವ್ರ ಹೆಸರು ಹೇಳ್ಬಿಟ್ಟು ಏನ್ ನಿಜ ಅದನ್ನ ಹೇಳಿ.
chandan sir, ನನ್ನ ಕ್ವಶನ್ ನಮಗೂ ಕೊಟ್ಟಿದ್ದಾರೆ ಇಂಟರ್ವ್ಯೂಸ್, ಸೊ ಹಂಗಾಗಿ ನಾನು ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಸೆಟ್ ಅಲ್ಲಿ ಶೂಟಿಂಗ್ ನಡೀತಿದ್ದಂತ ಟೈಮಲ್ಲಿ ನೀವು ಶೂಟಿಂಗ್ ಹೋಗಿರ್ಲಿಲ್ಲ ಅಂತ ಒಂದು ಕ್ವಶನ್. ನೀವು ಯಾಕೆ ಹೋಗಿಲ್ಲ, ಯಾಕೆ ಹೋಗ್ಬಾರ್ದಿತ್ತು ಅನ್ನೋದು ಪ್ರಶ್ನೆ ಬಂತಲ್ಲ. ಶೂಟಿಂಗ್ ಹೋಗಿದ್ರ ಹೋಗಿರ್ಲಿಲ್ವಾ? ಫೋನ್ ಮಾಡಿ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳು ಕೇಳಿದಾಗ ನಾನು ಮೆಂಟಲಿ ನನಗೆ ಇಲ್ನೆಸ್ ಇದೆ, ಅಂದ್ರೆ ಮಾನಸಿಕ ಖಿನ್ನತೆಗೊಳಗಾಗಿದ್ದೀನಿ, ನನ್ನ ಪರ್ಸನಲ್ ಲೈಫಲ್ಲಿ ಒಂದಿಷ್ಟು ಇಶ್ಯೂಸ್ ಆಗಿದೆ, ಸೊ ಹಂಗಾಗಿ ನಾನು ಶೂಟಿಂಗ್ ಬರಲ್ಲ ಅಂತ ಅವರು ಒಂದು ವಾರನೋ 10 ಡೇಸೋ ಆದ್ಮೇಲೆ ನೀವು ಅವ್ರಿಗೆ ರಿಯಾಕ್ಟ್ ಮಾಡಿದಿರಿ ಅನ್ನೋದು ಒಂದು ಕ್ವಶನ್. ಇನ್ನೊಂದು, ಅದು ಅವ್ರು ಅಮೆರಿಕಕ್ಕೆ ನೀವು ಒಬ್ಬರೇ ಹೋಗ್ತೀರಂತೆ, ಅವ್ರು ಪ್ರಶ್ನೆ ಮಾಡ್ತಾರಂತೆ ಆ ವ್ಯಕ್ತಿ. ಸೊ ಆಗ ನೀವು ಹೇಳ್ತೀರಂತೆ ನನ್ನ ನಿಧಿ ಹತ್ರ ಏನೋ ಪಾಸ್ಪೋರ್ಟ್ ವೀಸಾ, ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಪಾಸ್ಪೋರ್ಟ್ ವೀಸಾ ಇಲ್ಲ, ಸೊ ಹಂಗಾಗಿ ನಾನು ಕರ್ಕೊಂಡು ಹೋಗಲ್ಲ ಕಾನ್ಸರ್ಟ್ಗೆ ಅಂತ ಹೇಳ್ತೀರಂತೆ. ಸೊ ಬೇರೆಯವ್ರ ಜೊತೆ ಆಕೆ ಫಾರಿನ್ ಹೋಗೋದಕ್ಕೆ ಪಾಸ್ಪೋರ್ಟ್ ವೀಸಾ ಇರುತ್ತೆ, chandan ಜೊತೆ ಹೋಗೋದಕ್ಕಿಲ್ಲ ಅಂತ ಆ ವ್ಯಕ್ತಿ ಹೇಳಿದ್ದುಂಟು. ಅವರು ನಿಮ್ಮ ಮಧ್ಯದಲ್ಲಿ ಯಾಕೆ ತಲೆ ಹಾಕಿದ್ರು ಗೊತ್ತಿಲ್ಲ, ಬಟ್ ರಿಯಾಕ್ಷನ್ ನಮಗೂ ಕೊಟ್ಟಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಶೂಟಿಂಗ್ ಹೋಗಿರ್ಲಿಲ್ವಾ, ಅದಕ್ಕೆ ಕ್ಲಾರಿಫಿಕೇಶನ್ ಅದಕ್ಕೆ
ಫಸ್ಟ್ ಅದೊಂದು ಹೇಳ್ಬಿಡ್ತೀನಿ. ಅದ್ ಯಾವತ್ತಂತೆ, ಯಾವತ್ತು ಶೂಟಿಂಗ್ ಆಗುತ್ತೆ ಅವಾಗ?
ಶೂಟಿಂಗ್ ಯಾವತ್ತಿತ್ತು ಗೊತ್ತಿಲ್ಲ, ನೀವು ಹೋಗಿದ್ರ ಹೋಗಿಲ್ವಾ?
ಇದು ವಿದ್ಯಾರ್ಥಿ ವಿದ್ಯಾರ್ಥಿನೇ ಪ್ರೆಸ್ ಮೀಟ್ ಇನ್ನೇನು 15ನೇ ತಾರೀಕು ನಡೆಯುತ್ತೆ. ಅವತ್ತು ಡೈರೆಕ್ಟರ್ ಕೂಡ ಸ್ಟೇಜ್ ಮೇಲೆ ಇರ್ತಾರೆ, ಆ ಸಿನಿಮಾ ಇಡೀ ತಂಡ ಇರುತ್ತೆ. ನಾನು ಒಂದು ದಿವಸನಾದ್ರೂ ಶೂಟಿಂಗ್ ಸೆಟ್ಟಿಗೆ ಲೇಟ್ ಆಗಿ ಹೋಗಿದ್ದೀನಿ ಅಂತ ಅವ್ರು ಹೇಳ್ಬಿಡ್ಲಿ ನೋಡೋಣ. ಅಲ್ಲಿ ಇರೋ ಬರೋರೆಲ್ಲ ನೋಡಿದಾರ ಶೂಟಿಂಗ್ ಅಲ್ಲಿ. ನಾವು ಇವತ್ತವರೆಗೂ ನನ್ನ ಕಮಿಟ್ಮೆಂಟ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನಾನು ಬರ್ತೀನಿ ಅಂದ್ರೆ ನಾನು ಬರ್ತೀನಿ, ನಾನು ಬರಲ್ಲ ಅಂದ್ರೆ ನಾನು ಮುಂಚೆನೆ ಹೇಳ್ಬಿಡ್ತೀನಿ, ನಂಗೆ ಬರಕ್ಕಾಗಲ್ಲ ಸರ್, ನಾನು ಹಿಂಗೆ ಬೇರೆ ಶೋ ಇದೆ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ. ಕಮಿಟ್ಮೆಂಟ್ ನಾನು ಕೊಟ್ಟಾದ್ಮೇಲೆ ನಾನು ಎಲ್ಲೇ ಇರಲಿ ನಾನು ಶೂಟಿಂಗಿಗೆ ಹೋಗೇ ಹೋಗ್ತೀನಿ. ಇದು ಕಡಾ ಖಂಡಿತವಾಗ್ಲೂ ಸುಳ್ಳು. ಇದು ಯಾಕೆ ಈ ಮಾತನ್ನ ಅವರು ಹೇಳಿದಾರೆ ಗೊತ್ತಿಲ್ಲ. ಅವತ್ತು 15ನೇ ತಾರೀಕು ಅವ್ರು ಬರ್ತಾರೆ ಪ್ರೆಸ್ ಮೀಟಿಗೆ. ಅವತ್ತು ಬೇಕಾದ್ರೆ ಮುಖಾಮುಖಿ ನನ್ನ ಮುಂದೆ ಈ ಮಾತುಗಳನ್ನ ಆಡ್ಲಿ ನೋಡೋಣ, ಅವತ್ತು ಏನಾಗುತ್ತೆ ನೋಡ್ಬೇಕಾಗುತ್ತೆ.
ನಿಮ್ಮ ಕಾಂಬಿನೇಷನ್ ಅಲ್ಲಿ.